N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಕಲಬುರಗಿ ಜಿಲ್ಲೆ ಆರ್ಥಿಕತೆ ನಿರ್ಧಾರವಾಗೋದೇ ರೈತರ ರೊಕ್ಕದ ಮಾಲು ತೊಗರಿ ಮೇಲೆ ಆರ್ಥಿಕತೆಯನ್ನ ನಿರ್ಧಾರ ಆಗ್ತದ. ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಪ್ರೋಟೀನ್ ಅಂಶ ಹೊಂದಿರತಕ್ಕಂಥದ್ದು ಗುಲ್ಬರ್ಗ ಜಿಲ್ಲೆಯ ತೊಗರಿ. ಇಪ್ಪತ್ತ್ ಮೂರು ಪ್ರತಿಶತ ಪ್ರೌ ಪೌಷ್ಟಿಕ ಅಂಶನ ಹೊಂದಿ ಪ್ರೋಟೀನ್ ಹೊಂದಿರತಕ್ಕಂಥ ತೊಗರಿ. ಹಾಗಾಗಿರೋದ್ರಿಂದ ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಆರು ಲಕ್ಷ ಆರು ಸಾವಿರದ ಎಂಟುನೂರ ಎಂಬತ್ನಾಲ್ಕು ಹೆಕ್ಟೇರ್ ಬಿತ್ತನೆ ಆಗಿರ್ತಕ್ಕಂಥದ್ದು. ಅದರಲ್ಲಿ ಎರಡು ಲಕ್ಷ ಹೆಕ್ಟೇರ್ ತೊಗರಿಯನ್ನ ತೇವಾಂಶ ಕೊರತೆಯಿಂದ ಒಣಗೋಗಿದೆ. ಇವತ್ತು ತೊಗರಿ ಬೆಳೆಗಾರರ ಬದುಕು ಬೀದಿ ಪಾಲಾಗಿದೆ, ಸತ್ಯಾನಾಶ ಆಗೋಗಿದೆ, ಬರ್ಬಾದಾಗೋಗಿದೆ. ಹಾಗಾಗಿರೋದ್ರಿಂದ ಇವತ್ತು ನೀವು ಒಣಗೋಗಿರ್ತಕ್ಕಂಥ ಈ ಭಾಗದಲ್ಲಿ ತೊಗರಿ ಒಂದು ಬಾರಿ ಅತಿವೃಷ್ಟಿ ಮಳೆಯಿಂದ ಹಾನಿಯಾಗಿದೆ, ಇನ್ನೊಂದು ಬಾರಿ ಮಂಜು ಬಿದ್ದು ಮಂಜಿನಿಂದ ಹೂವು ಚಳ್ಳಿ ನೆನೆ ಉದುರೋಗಿದೆ, ಇನ್ನೊಂದು ಬಾರಿ ಇವತ್ತು ತೇವಾಂಶದ ಕೊರತೆಯಿಂದ ತೊಗರಿಯನ್ನು ಒಣಗೋಗಿ ಹಾನಿಯಾಗಿರ್ತಕ್ಕಂಥದ್ದು. ಈ ಮೂರು ನಷ್ಟಗಳಿಂದ ಪಾರಾಗಿ ಬಂದರೂ ಕೂಡ ಮಾರುಕಟ್ಟೆಯಲ್ಲಿ ಬೆಲೆ ಇಲ್ಲದೇನೆ ಬೆಲೆ ನೆಲಕಚ್ಚೋಗಿದೆ, ಕುಸಿದೋಗಿದೆ, ಕಂಗಾಲಾಗಿದ್ದಾರೆ ರೈತರು. ಕೈಗೆ ಬಂದು ತುತ್ತು ಬಾಯಿಗೆ ಬರ್ಲಾರ್ದ ಪರಿಸ್ಥಿತಿಯನ್ನು ನಿರ್ಮಾಣ ಆಗಿದೆ. ಹೊರದೇಶಗಳಿಂದ ಮೊಜಾಂಬಿಕ್, ಮ್ಯಾನ್ಮಾರ್, ಸುದಾನ್ ದೇಶಗಳಿಂದ ಎಂಟು ಲಕ್ಷ ಮೆಟ್ರಿಕ್ ಟನ್ ಇವತ್ತು ತೊಗರಿಯನ್ನು ಹಂದಿ ತಿಲ್ಲರಂತ ತೊಗರಿ ಇಂಪೋರ್ಟ್ ಮಾಡಿಕೊಂಡು ಮಾರುಕಟ್ಟೆಗೆ ಬಿಟ್ಟು ಮಾರುಕಟ್ಟೆಯನ್ನು ಸತ್ಯಾನಾಶ ಆಗೋಗಿದೆ, ಬೆಲೆ ಇಲ್ಲದೆ ನೆಲ ಕಚ್ಚೋಗಿದೆ. ಹಾಗಾಗಿರೋದ್ರಿಂದ ಇವತ್ತು ಒಂದು ಕ್ವಿಂಟಲ್ ತೊಗರಿಗೆ ಹನ್ನೆರಡು ಸಾವಿರದ ಐದುನೂರು ರೂಪಾಯಿ ಬೆಂಬಲ ಬೆಲೆ ನಿಗದಿ ಮಾಡಬೇಕು, ಎಂ ಎಸ್ ಪಿ ಕಾನೂನು ಜಾರಿ ಮಾಡಬೇಕು. ಒಂದು ಕ್ವಿಂಟಲ್ ತೊಗರಿಗೆ ಪ್ರಧಾನ ಮಂತ್ರಿಗಳು ಕೇಂದ್ರ ಸರ್ಕಾರದಿಂದ ಒಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕು. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಒಂದು ಕ್ವಿಂಟಲ್ ತೊಗರಿಗೆ ಐದುನೂರು ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕು. ಇವತ್ತು ಒಣಗೋಗಿರ್ತಕ್ಕಂಥ ತೊಗರಿಗೆ ಇವತ್ತು ಅದಕ್ಕೆ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡಬೇಕು. ಗುಲ್ಬರ್ಗ ಜಿಲ್ಲೆಗೆ ವಿಶೇಷ ಪ್ಯಾಕೇಜ್ ಅನ್ನ ಘೋಷಣೆ ಮಾಡಬೇಕು. ಮಂತ್ರಿ ಮಾನ್ಯಗಳನ್ನ ಬಾಯಿ ಬಿಡ್ತಾ ಇಲ್ಲ, ಮುಖ್ಯಮಂತ್ರಿಗಳು ಮಾತಾಡ್ತಾ ಇಲ್ಲ, ಪ್ರಧಾನಮಂತ್ರಿಗಳು ಮಾತಾಡ್ತಾ ಇಲ್ಲ, ಕೃಷಿ ಮಂತ್ರಿಗಳು ಮಾತಾಡ್ತಾ ಇಲ್ಲ. ಹಾಗಾಗಿರೋದ್ರಿಂದ ಇವತ್ತು ಕೆ ಎಂ ಎಫ್ ಮಾದರಿಯಲ್ಲಿ ಇವತ್ತು ತೊಗರಿ ಬೆಳೆಗಾರರನ್ನ ರಕ್ಷಣೆ ಮಾಡಬೇಕು, ತೊಗರಿ ಬೋರ್ಡನ್ನು ರಕ್ಷಣೆ ಇವತ್ತು ಬಲಪಡಿಸಬೇಕು, ತೊಗರಿ ಬೋರ್ಡಿಗೆ ಹಣ ಕೊಡಬೇಕು, ಗುಲ್ಬರ್ಗ ಜಿಲ್ಲೆಗೆ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಬೇಕು, ರೈತರ ಸಾಲ ಮನ್ನಾ ಮಾಡಬೇಕು ಅಂತಕ್ಕಂಥ ದೃಷ್ಟಿಕೋನದಿಂದ ಇವತ್ತು ನಾವು ಬೇಸತ್ತು ಗುಲ್ಬರ್ಗ ಜಿಲ್ಲಾ ತೊಗರಿಯ ನಾಡು ಇದೇ ದಿನಾಂಕ ಜನವರಿ ಇಪ್ಪತ್ತೆರಡರಂದು ಕಲಬುರಗಿ ಬಂದ್ ಕರೆ ನೀಡಲಾಗಿದೆ. ಈ ಬಂದ್ ಕರೆಗೆ ರೈತ ಸಂಘಟನೆ, ಎಲ್ಲ ರೈತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ದುಡಿಯುವ ವರ್ಗದ ಜನರು ಎಲ್ಲರೂ, ಇವತ್ತು ಪ್ರಗತಿಪರ ಚಿಂತಕರು, ಬುದ್ಧಿಜೀವಿಗಳು, ಸಾಹಿತಿಗಳು, ಬರಹಗಾರರು, ಎಲ್ಲ ವ್ಯಾಪಾರಸ್ಥರು, ಎಲ್ಲ ಚೇಂಬರ್ ಆಫ್ ಕಾಮರ್ಸ್, ಇವತ್ತು ಹಮಾಲರ ಸಂಘ, ಬೀದಿ ಬದಿ ವ್ಯಾಪಾರಸ್ಥರು, ಇವತ್ತು ಎಲ್ಲ ರೈತ ಸಂಘಟನೆಗಳು, ಅದಲ್ಲದೆ ಇವತ್ತು ಎ ಪಿ ಎಂ ಸಿ ಮಾರುಕಟ್ಟೆಯನ್ನ ಇವತ್ತು ಎಲ್ಲ ಆಹಾರ ಧಾನ್ಯಗಳ ಬೀಜ ವ್ಯಾಪಾರಿಗಳ ಸಂಘ ಎಲ್ಲರೂ ಕೂಡ ಇವತ್ತು ಪ್ರಗತಿಪರ ಚಿಂತಕರು, ಬುದ್ಧಿಜೀವಿಗಳು ಎಲ್ಲರೂ ಕೂಡ ಈ ಬಂದಿಗೆ ಕೈ ಜೋಡಿಸ್ಬೇಕು, ಅನ್ನದಾತರ ಜೊತೆ ಕೈ ಜೋಡಿಸ್ಬೇಕು. ಇಪ್ಪತ್ತೆರಡನೇ ತಾರೀಕಿಗೆ ಬಂದಿಗೆ ತಾವೆಲ್ಲರೂ ಕೂಡ ಸಹಕರಿಸಿ ಆ ಬಂದನ್ನು ಯಶಸ್ವಿಗೊಳಿಸ್ಬೇಕು, ತೊಗರಿ ಬೆಳೆಗಾರರ ಜೊತೆ ಕೈ ಜೋಡಿಸ್ಬೇಕು ಅಂತಕ್ಕಂಥ ಮಾತನ್ನು ನಾನು ವಿನಂತಿಯನ್ನ ಮಾಡ್ತಾ ಇದ್ದೀನಿ. ಶರಣಬಸಪ್ಪ ಮಮಶೆಟ್ಟಿ, ಕರ್ನಾಟಕ ಪ್ರಾಂತ ರೈತ ಸಂಘ ಜಿಲ್ಲಾಧ್ಯಕ್ಷ.